ಸಾಗರ ಸಂತ ಜೋಸೆಫರ ದೇವಾಲಯದ ವಾರ್ಷಿಕ ಹಬ್ಬ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧ್ವಜಾರೋಹಣ ಮಾಡುವ ಮೂಲಕ ಚರ್ಚಿನ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಬಂದು ಧ್ವಜಾರೋಹಣೆ ಮಾಡೋದು. ಎಲ್ಲ ಕ್ರೈಸ್ತ ಭಕ್ತಾದಿಗಳು ಭಾಗವಹಿಸಿ ಈ ಧ್ವಜಾರೋಹಣಕ್ಕೆ ಆಗಮಿಸ್ತಾರೆ. ಈ ಒಂದು ಹಬ್ಬದ ಸಂಭ್ರಮದಲ್ಲಿ ಎಲ್ಲ ಕ್ರೈಸ್ತ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಹಾಗೆ ನಮ್ಮ ಧರ್ಮ ಕೇಂದ್ರದ ಧರ್ಮಗುರುಗಳಾದಂತಹ ಫಾದರ್ ವಿನೋದ್ ಅವರು ಧ್ವಜಾರೋಹಣಕ್ಕೆ ಧ್ವಜವನ್ನು ಹಾಗೂ ಆ ಫ್ಲ್ಯಾಗನ್ನು ಕೈಯಲ್ಲಿ ಹಿಡಿದುಕೊಂಡು ಒಂದು ಪೂರ್ಣ ಸುತ್ತನ್ನು ಚರ್ಚ್ಗೆ ಪ್ರದಕ್ಷಿಣೆ ಹಾಕಿದ ನಂತರ ಧ್ವಜದ ಕಂಬದ ಮೇಲೆ ಹಾರಿಸಲಾಗುವುದು. ಈಗ ನಮ್ಮ ಧರ್ಮ ಕೇಂದ್ರದ ಗುರುಗಳಾದ ಫಾದರ್ ವಿನೋದ್ ಅವರು ಈ ಧ್ವಜವನ್ನು ಹಿಡಿದುಕೊಂಡು ಬರ್ತಾ ಇದ್ದಾರೆ. ಇದೇ ಧ್ವಜವು ಕೂಡ ಈಗ ಧ್ವಜಾರೋಹಣದ ಮೂಲಕ ಹಬ್ಬಕ್ಕೆ ಚಾಲನೆ ಕೊಡಲಾಗುವುದು. ಸಂತ ಮರಿಯ ದೇವಮಾತೆ, ಪಾಪ ನಮ್ಮ ಈಗಲೂ ನಮ್ಮ ಮರಣದ ಸಮಯ ಪ್ರಾರ್ಥಿಸಿರಿ. ಪ್ರಾರ್ಥಿಸಿರಿ. ಆಮೇನ್, ಆಮೇನ್.
ನಮೋ ಮರಿಯ, ವರಪ್ರಸಾದ ಪೂರ್ಣೆಯೇ, ಪ್ರಭು ನಿಮ್ಮೊಡನೆ.
ಸಂತ ಮರಿಯ ದೇವ ನಮ್ಮ ಈಗಲೂ ನಮ್ಮ ಪ್ರಾರ್ಥಿಸಿರಿ. ಆಮೇನ್. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ.
ನಮಗೆ
ನಮ್ಮ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ.
ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ
ನಮ್ಮನ್ನು ರಕ್ಷಿಸಿರಿ. ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ.
ನಾವೆಲ್ಲರೂ ಈ ಭಕ್ತಿ ಕಾರ್ಯದಲ್ಲಿ ಕರಗಳನ್ನು ಜೋಡಿಸಿ ಸಂತ ಜೋಸೆಫರ ವಿಜ್ಞಾಪನೆಯ ಮುಖಾಂತರ ನಮ್ಮ ಬೇಡಿಕೆ ಕೋರಿಕೆಗಳನ್ನು ಈ 3 ದಿನಗಳು ಸಲ್ಲಿಸಿ ನಾವು ಹಬ್ಬದ ದಿನ ವರಪ್ರಸಾದವನ್ನು.
ಪವಿತ್ರಾತ್ಮನ ನಾಮದಲ್ಲಿ. ಪ್ರಭು ಕ್ರಿಸ್ತರು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮರೊಡನೆ ಇರಲಿ.
ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಜೋಸೆಫರ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವುದಕ್ಕಾಗಿ ನಾವೆಲ್ಲರೂ ಈ ಧ್ವಜಸ್ತಂಭದಡಿ ನಿಂತಿದ್ದೇವೆ.
ಈ ತ್ರಿದಿನಗಳ ನೊವೇನ ಸಿದ್ಧತೆಯಲ್ಲಿ ನಾವೆಲ್ಲರೂ ಈ ಧ್ವಜವನ್ನು ವೀಕ್ಷಿಸಿ ಧ್ಯಾನಾಸಕ್ತರಾಗಿ ದೇವರನ್ನು ಮಹಿಮೆಪಡಿಸೋಣ. ಈ ಧ್ವಜದೊಂದಿಗೆ ನಮ್ಮ ಹೃದಯಗಳು ದೇವರ ಕಡೆಗೆ ಏರಲಿ ಎಂದು ಪ್ರಾರ್ಥಿಸೋಣ. ಸರ್ವಶಕ್ತ ತಂದೆಯೇ, ಸಂತ ಜೋಸೆಫ್ ಅವರು ನಿಮ್ಮ ದಿವ್ಯ ಕುಮಾರರ ತ್ಯಾಗಮಯ ಜೀವನ, ಯಾತನೆ ಹಾಗೂ ಮರಣದಿಂದ ಪ್ರೇರಿತರಾಗಿ ಸಾತ್ವಿಕ ಜೀವನ ನಡೆಸಿದರು. ಅವರ ಹೆಸರಿನಲ್ಲಿ ನಾವು ಆರೋಹಣ ಮಾಡಲಿರುವ ಈ ಧ್ವಜ ನಮ್ಮ ರಂದನಗಳನ್ನು ಪ್ರಭು ಕ್ರಿಸ್ತರ ಕಡೆಗೆ ತಿರುಗಿಸುವಂತೆ ಮಾಡಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಸಂತ ಜೋಸೆಫರ ನಾಮದಲ್ಲಿ ಹಾರಿಸಲಿರುವ ಈ ಧ್ವಜವನ್ನು ಸರ್ವಶಕ್ತ ದೇವರಾದ ಪಿತ ಮತ್ತು ಸುತ ಮತ್ತು ಪವಿತ್ರಾತ್ಮರು ಆಶೀರ್ವದಿಸಲಿ.
ಆಮೇನ್. ಯೇಸುವ ಕರೆಯಿಂದ ಪಾಲನೆಗೈದ ಓ ಸಂತರೇ, ಯೇಸುವ.